ನಮಸ್ತೆ, ಚಿಕನ್ ಬಿರಿಯಾನಿ ಮಾಡೋದು ನೋಡೋಣ. ಪಕ್ಕಾ ನಾಟಿ ಸ್ಟೈಲು, ಯಾವುದೇ ಪೇಸ್ಟ್ಗಳನ್ನು ಹಾಕಲ್ಲ, ಯಾವುದೇ ಚಿಕನ್ ಮಸಾಲೆಗಳಾಗಿರ್ಬೋದು, ಅಂಗಡೀಲಿ ಪ್ಯಾಕಿಂಗ್ ಸಿಗುವಂಥದ್ದನ್ನು ಏನನ್ನೂ ಬಳಸ್ತೇನೆ. ಯಾವಾಗಲೂ ಫ್ರೆಶ್ಶಾಗಿ ಹೆಂಗೆ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ದಯಮಾಡಿ ಲಾಸ್ಟ್ವರೆಗೂ ನೋಡಿ, ಹೆಲ್ದಿ ಅಡುಗೆನ ಮಾಡಿಕೊಂಡು ಊಟ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಏನೇನು ಐಟಮ್ ಬೇಕು ಅಂತ ನೋಡೋಣ. ಒಂದು ಕೆ ಜಿ ಚಿಕನ್ ಬೇಕು. ರುಬ್ಬಕ್ಕೆ ಯಾವ್ಯಾವ ಮಸಾಲೆಗಳನ್ನು ಬಳಸ್ತಾ ಇದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ, ಲವಂಗ, ಏಲಕ್ಕಿ, ಲವಂಗ, ಚಕ್ಕೆ. ಯಾವಾಗಲೂ ಚಕ್ಕೆ ಪ್ರಮಾಣ ಸ್ವಲ್ಪ ಜಾಸ್ತಿ ಇರಲಿ, ಲವಂಗದ ಪ್ರಮಾಣ ಕಡಿಮೆ ಇರಲಿ. ಶುಂಠಿ, ಹಸಿಮೆಣಸಿನ್ಕಾಯಿ, ಒಂದು ನಿಂಬೆಹಣ್ಣು. ಈ ನಿಂಬೆಹಣ್ಣು ಲಾಸ್ಟಲ್ಲಿ ಬೇಕಾಗುತ್ತೆ ಹಿಂಡಕ್ಕೆ, ಬಟ್ ಮಸಾಲೆಗೆ ಇಷ್ಟು ಐಟಮ್ಮು: ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಜೊತೆಗೆ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು. ಇದಿಷ್ಟು ರುಬ್ಬುವಂತಹ ಮಸಾಲೆಗಳು. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಾನಿಲ್ಲಿ ಯಾವುದೇ ಪ್ಯಾಕೆಟ್ ಮಸಾಲೆಗಳನ್ನು ಬಳಸ್ತಾ ಇಲ್ಲ. ಒಗ್ಗರಣೆಗೆ ಬೇಕಾದಂಥ ಐಟಮ್ಸು ಪಲಾವ್ ಐಟಮ್ಸು ಪಲಾವ್ ಎಲೆ, ಈರುಳ್ಳಿ ಮತ್ತು ಟೊಮೊಟೊ. ಈ ರೀತಿ ನೀಟಾಗಿ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿರುವಂತಹ ಟೊಮೊಟೊವನ್ನು ಇಟ್ಕೊಳ್ಳಿ. ಒಂದು ನಿಂಬೆಹಣ್ಣು, ನಾನು ಆಲ್ರೆಡಿ ಹೇಳ್ದಂಗೆ ಒಂದು ನಿಂಬೆಹಣ್ಣು ಬೇಕಾಗುತ್ತೆ. ಜೊತೆಗೆ ಮೊಸರನ್ನ ಬಳಸ್ತಾ ಇದ್ದೀನಿ. ಇದಿಷ್ಟನ್ನು ಬಳಸ್ಕೊಂಡು ಯಾವ ರೀತಿ ಚಿಕನ್ ಬಿರಿಯಾನಿ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ. ಇದಿಷ್ಟು ಐಟಮ್ಸ್ ಬೇಕಾಗಿರೋದು. ಯಾವಾಗಲೂ ಬಿರಿಯಾನಿಗೆ ಎಣ್ಣೆ ಮತ್ತು ತುಪ್ಪ ಸ್ವಲ್ಪ ಜಾಸ್ತಿ ಇರಬೇಕು. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಿದ ಎಣ್ಣೆ ಮೊದಲಿಗೆ ಪಲಾವ್ ಎಲೆನ ಹಾಕ್ತಾ ಇದ್ದೀನಿ. ನಂತರ ಚಿಕ್ಕದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಈ ಚಿಕನ್ ಬಿರಿಯಾನಿಯಲ್ಲಿ ಈರುಳ್ಳಿ ಚೆನ್ನಾಗಿ ಗೋಲ್ಡ್ ಕಲರ್ ಬರಬೇಕು. ಈರುಳ್ಳಿ ಬೇಯಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ತೊಂಬತ್ತು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರೆ, ತುಂಬ ಖುಷಿಯಾಗುತ್ತೆ. ಇದೇ ಥರ ನೋಡ್ತಾ ಇರಿ. ಆದಷ್ಟು ಬೇಗ ಒಳ್ಳೊಳ್ಳೆ ವಿಡಿಯೋಗಳನ್ನು ಖಂಡಿತವಾಗ್ಲೂ ಮಾಡಬೇಕು ಅನ್ನೋ ಒಂದು ಆಲೋಚನೆಯಲ್ಲಿ ಇದ್ದೀನಿ, ಖಂಡಿತ ಮಾಡ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. Thank you for the subscriber.
ಈ ರೀತಿ ಚೆನ್ನಾಗಿ ಪೇಸ್ಟ್ ಆಗಬೇಕು. ನಾವು ಮಸಾಲೆನ ರುಬ್ಬಷ್ಟೊಳಗೆ ನಮ್ಮ ಈರುಳ್ಳಿ ಚೆನ್ನಾಗಿ ಬೆಂದಿದೆ. ಈ ರೀತಿ ಚೆನ್ನಾಗಿ ಗೋಲ್ಡ್ ಕಲರ್ ಬರೋವರೆಗೂ ಈರುಳ್ಳಿಯನ್ನ ಬೇಯಿಸಬೇಕು. ಇವಾಗ ಟೊಮೊಟೊ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರೋದನ್ನ ಹಾಕ್ತಾ ಇದ್ದೀನಿ ಉದ್ದುದ್ದಕ್ಕೆ. ನಿಮ್ಗೆ ಹೆಂಗ್ ಬೇಕಂಗೆ ಕಟ್ ಮಾಡ್ಕೋಬೋದು. ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ಟೊಮೊಟೊ ಚೂರೇ ಚೂರು ಸ್ಮ್ಯಾಶ್ ಆಗಬೇಕು. ಈ ರೀತಿ ಸ್ವಲ್ಪ ಸ್ಮ್ಯಾಶ್ ಆಗ್ತಿದ್ದಂಗೆ ಚೆನ್ನಾಗಿ ತೊಳೆದು ಇಟ್ಟಿರುವಂತಹ ಚಿಕನನ್ನು ಎರಡು ಸಲ ತೊಳೆದಿದ್ದೀನಿ, ಹಾಕೋತಾ ಇದ್ದೀನಿ. ನಾನು ಆಲ್ರೆಡಿ ಕಳೆದ ವಿಡಿಯೋದಲ್ಲಿ ಚಿಕನನ್ನು ಯಾವ ರೀತಿ ತೊಳಿಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಉಪ್ಪು ಮತ್ತು ಅರಿಶಿನ ಪುಡಿಯನ್ನು ಹಾಕಿ ಚಿಕನನ್ನು ಚೆನ್ನಾಗಿ ತೊಳ್ಕೋಬೇಕು. ಇಲ್ಲಿ ಒಂದು ಕೆ ಜಿ ಚಿಕನ್ ಇದೆ, ಎಲ್ಲವನ್ನ ನೀಟಾಗಿ ಹಾಕಿದ್ದೀನಿ. ಚಿಕನ್ ಹಾಕಿದ್ಮೇಲೆ ಮೇಲ್ಗಡೆ ಸ್ವಲ್ಪ ಉಪ್ಪನ್ನ ಹಾಕ್ತಾ ಇದ್ದೀನಿ. ನಾವಿಲ್ಲಿ ಈರುಳ್ಳಿ ಬೇಕು ಉಪ್ಪು ಹಾಕಿದ್ವಿ, ಟೊಮೊಟೊ ಮತ್ತೆ ಈಗ ಚಿಕನ್ಗೂ ಹಾಕ್ತಾ ಇದ್ದೀವಿ. ಹಂಗಾಗಿ ನೀವು ಮಸಾಲೆಗೆ ಲಾಸ್ಟಲ್ಲಿ ಫೈನಲ್ ಆಗಿ ಅನ್ನಕ್ಕೆ ಮಸಾಲೆಗೆ ಉಪ್ಪು ಹಾಕಿದಾಗ ನೋಡ್ಕೊಂಡು ಹಾಕಿ. ಇದ್ರ ಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿರುವಂತಹ ಕೊತ್ತಂಬರಿ ಮತ್ತೆ ಪುದೀನ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ನೋಡಿ ನೋಡಿ ಆ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಸ್ಟೆಪ್ ಬೈ ಸ್ಟೆಪ್ ನೀವು ಮಾಡ್ಕೊಂಡಾಗ ತುಂಬಾ ಚೆನ್ನಾಗಿರುತ್ತೆ ಚಿಕನ್ ಬಿರಿಯಾನಿ. ಇದ್ರ ಜೊತೆಗೆ ನೀವು ಸ್ವಲ್ಪವೇ ಸ್ವಲ್ಪ, ಎಲ್ರಿಗೂ ಗೊತ್ತಿರುತ್ತೆ ಸ್ವಲ್ಪ ಅಂದ ತಕ್ಷಣ ಏನು ಅಂತ, ಎಸ್ ಅರಿಶಿನ ಪುಡಿಯನ್ನ ಹಾಕೊಳ್ಳಿ. ಎಲ್ಲವನ್ನ ಹಾಕಿ ನಿಧಾನಕ್ಕೆ ಕೈ ಆಡಿಸ್ಬೇಕು.
ಯಾಕೆಂದ್ರೆ ಚಿಕನ್ನು ಬಾಯಿ ಬಿಟ್ಬಿಡುತ್ತೆ, ಅಂದ್ರೆ ಎಲ್ಲ ಕಲಸೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ತುಂಬ ನಿಧಾನಕ್ಕೆ ಕೈ ಆಡಿಸ್ಕೊಂಡು ಈ ರೀತಿ ಸ್ವಲ್ಪ ಚಿಕನ್ನು, ಈರುಳ್ಳಿ ಮತ್ತು ಟೊಮೊಟೊ ರಸವನ್ನು ತನ್ನಲ್ಲಿ ಅಬ್ಸರ್ವ್ ಮಾಡ್ಕೊಳಕ್ ಬಿಡಬೇಕು. ನೀವೇ ನೋಡ್ತಾ ಇದ್ದೀರಾ ಈ ಚಿಕನ್ನು ಯಾವ ರೀತಿ ಎಲ್ಲ ಮಸಾಲೆ ಜೊತೆಗೆ ನೀಟಾಗಿ ಬೇಯ್ತಾ ಇದೆ ಅಂತೇಳಿ. ಸ್ವಲ್ಪ ಗಂಟ್ಲು ಸಮಸ್ಯೆ ಇದೆ, ದಯಮಾಡಿ ಕ್ಷಮಿಸಿ. ಚಿಕನ್ನು ಈ ಹದಕ್ಕೆ ಬಂದಾಗ ನಾವು ರುಬ್ಬಿಟ್ಕೊಂಡಿದ್ದಂತಹ ಮಸಾಲೆಯನ್ನ ಹಾಕಬೇಕಾಗುತ್ತೆ. ಮಸಾಲೆನ ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಕೈಯಾಡಿಸಿ. ನಮಗೆ ಹೋಟೆಲಲ್ಲೆಲ್ಲ ಯಾಕಷ್ಟೊಂದು ರುಚಿಯಾಗಿರುವಂತಹ ಊಟ ಸಿಗುತ್ತೆ ಅಂತ ನಮ್ಮ ಮನಸ್ಸಿಗೆ ಅನ್ಸುತ್ತೆ ಅಂದರೆ, ಅಲ್ಲೆಲ್ಲ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಟೇಸ್ಟಿಂಗ್ ಪೌಡರ್ನ ಜಾಸ್ತಿ ಹಾಕ್ತಿದ್ದಾರೆ. ಆಮೇಲೆ ಅಡಿಷನ್ ಯಾವಾಗಲೂ ನಾವು ಅಲ್ಲೇ ತಿನ್ಬೇಕು ಅಂತ ಮನಸ್ಸು ಅನ್ಸುವಂತಹ ಅಡಿಷನ್ ಪೌಡರ್ಗಳನ್ನು ಸಹ ಜಾಸ್ತಿ ಬಳಸ್ತಿದ್ದಾರೆ ಅಂತ ನಾವು ಇತ್ತೀಚೆಗೆ ಕೇಳ್ತಾ ಇದ್ದೀವಿ. ಅದನ್ನೆಲ್ಲ ಕೇಳಿದಾಗ ತುಂಬಾ ಭಯ ಆಗುತ್ತೆ. ನಾವು ಊಟ ಮಾಡೋದೇ ಆರೋಗ್ಯಕ್ಕೋಸ್ಕರ, ನಮ್ಗೆ ಆರೋಗ್ಯನೇ ಊಟದಲ್ಲಿ ಸಿಗ್ತಿಲ್ಲ ಅಂದಮೇಲೆ ನಾವು ಯಾಕೆ ಊಟ ಮಾಡಬೇಕು ಅನ್ನೋ ಕ್ವಶನ್ ಕಾಡಿಸುತ್ತೆ. ಅದರಲ್ಲಂತೂ ನಾವು ತಾಯ್ದಿರಾಗಿದ್ದೀವಿ ಅಥವಾ ಆ ಥರ ಇದ್ದಾಗ ನಾವು ಮಕ್ಳಿಗೋಸ್ಕರ ಮಕ್ಕಳನ್ನ ಮೈಂಡಲ್ಲಿ ಇಟ್ಕೊಂಡು ಅವ್ರಿಗೋಸ್ಕರ ಇದನ್ನೆಲ್ಲ ನಾವು ಮನೆಯಲ್ಲಿ ಮಾಡಲೇಬೇಕಾಗುತ್ತೆ. ಈ ರೀತಿ ನೀಟಾಗಿ ಮಸಾಲೆಯನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಒಂದೆರಡೇ ಎರಡು ನಿಮಿಷ ಇದು ಕುದಿಬೇಕು. ಅದಾದಮೇಲೆ ಇದಕ್ಕೆ ಬೇಕಾದಂತಹ ಪ್ರಮಾಣದ ನೀರು, ಅಂದರೆ ಒಂದು ಕೆ ಜಿ ಅಕ್ಕಿನ ಒಂದು ಪಾತ್ರೆಯಲ್ಲಿ ಅಳ್ಕೊಂಡು ಅದೇ ಪಾತ್ರೆಯಲ್ಲಿ ಎರಡು ಪಾತ್ರೆ ನೀರನ್ನು ಹಾಕಿದ್ರೆ ಅದುವಾಗಿ ಬೇಯುತ್ತೆ. ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರಲ್ಲ. ಯಾಕೆಂದರೆ ಎಷ್ಟೋ ಸಲ ಎಷ್ಟೋ ಸಲ ನಾನೇ ಸ್ವಲ್ಪ ನೀರನ್ನು ಕಡಿಮೆ ಹಾಕ್ಬಿಟ್ಟಾಗ ಅಥವಾ ಜಾಸ್ತಿ ಹಾಕ್ಬಿಟ್ಟಾಗ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಿಮಗೆ ಅಳತೆಯನ್ನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಸ್ವಲ್ಪ ನೀರು ಜಾಸ್ತಿ ಆದರೂ ತೊಂದರೆ ಇಲ್ಲ, ಚೆನ್ನಾಗಿ ಅರಳುತ್ತೆ. ನಿಮ್ಗೆ ಹೇಳ್ದಂಗೆ ಇವಾಗ ಚೆನ್ನಾಗಿ ಹಸಿ ವಾಸನೆ ಹೋಗಿದೆ. ಹಸಿ ವಾಸನೆ ಹೋಗಿ ಇದೆಲ್ಲ ತುಂಬ ಘಮ್ ಅಂತ ಘಮ ಬರ್ತಾ ಇದೆ. ಇವಾಗ ನಾನು ನೀರನ್ನು ಹಾಕ್ತಾ ಇದ್ದೀನಿ.
ನಾನಿಲ್ಲಿ ಮೂರು ಗ್ಲಾಸ್ ಬೀಟಿ ರೈಸ್ ಅಕ್ಕಿ ಜೊತೆಗೆ ಒಂದು ಗ್ಲಾಸು ಬಾಸುಮತಿ ರೈಸನ್ನು ಹಾಕ್ತಾ ಇದ್ದೀನಿ. ಅದಕ್ಕೋಸ್ಕರ ಎಂಟು ಗ್ಲಾಸ್ ನೀರನ್ನು ನಾನು ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚೆನ್ನಾಗಿ ಮಳ್ಳಬೇಕು, ಅಂದರೆ ಕೊತ್ತ ಕೊತ್ತ ಅಂತ ಕುದಿಬೇಕು. ಆ ಟೈಮಲ್ಲಿ ನಾವು ಅಕ್ಕಿನ ಹಾಕಬೇಕಾಗುತ್ತೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಉಪ್ಪನ್ನ ಹಾಕ್ಬೇಕಾದ್ರೆ ಗಮನ ಇರಲಿ, ನಾವು ಆಲ್ರೆಡಿ ಚಿಕನ್ಗೆ ಉಪ್ಪು ಹಾಕಿದ್ದೀವಿ, ಮತ್ತು ಈರುಳ್ಳಿ ಟೊಮೊಟೊ ಬೇಕು ಸಹ ಉಪ್ಪನ್ನು ಹಾಕಿದ್ದೀವಿ. ನೋಡಿಕೊಂಡು ಕಡಿಮೆ ಪ್ರಮಾಣದಲ್ಲಿ ಉಪ್ಪನ್ನ ಹಾಕೊಳ್ಳೋಣ. ಇವಾಗ ಇದು ಚೆನ್ನಾಗಿ ಮಳ್ಳಬೇಕು. ಸೊ ಸ್ವಲ್ಪ ಮಳ್ಳಕ್ಕೆ ಬಿಡೋಣ. ಅದಕ್ಕೊಂದು ಕಪ್ಪು ಮೊಸರನ್ನ ಹಾಕ್ತಾಯಿದ್ದೀನಿ. ಈ ರೀತಿ ಚೆನ್ನಾಗಿ ಮಳ್ಳಬೇಕಾದ್ರೆ ಮೊಸರನ್ನ ಹಾಕಾಯಿತು. ಇವಾಗ ಅರ್ಧ ನಿಂಬೆ ಹಣ್ಣನ್ನು ನೀಟಾಗಿ ಹಿಂಡ್ತಾ ಇದ್ದೀನಿ. ಅಕ್ಕಿಯನ್ನು ಹಾಕಿದ್ದೀನಿ ನೋಡಿ. ಅಕ್ಕಿಯನ್ನು ಹಾಕಿದ್ಮೇಲೆ ಇಲ್ಲಿ ನಾನು ಮೂರು ಪಾವು ಅಂದರೆ ಮೂರು ಗ್ಲಾಸು ಬೀಟಿ ರೈಸ್ ಅಕ್ಕಿ, ಒಂದು ಗ್ಲಾಸು ಬಾಸುಮತಿ ಅಕ್ಕಿನ ಹಾಕಿದ್ದೀನಿ. ಆವಾಗಲೇ ನಾನು ಇಟ್ಟಂಥ ಪಾತ್ರೆ ಸ್ವಲ್ಪ ಚಿಕ್ಕದಾಯಿತು ಅಂತ ಫೀಲ್ ಆಗ್ತಾಯಿತ್ತು. ಆ ಕಾರಣಕ್ಕೋಸ್ಕರ ಪಾತ್ರೆಯನ್ನು ಚೇಂಜ್ ಮಾಡಿದ್ದೀನಿ. ಇವಾಗ ಅದು ಅನ್ನ ನೀಟಾಗಿ ಅಳ್ಳಕ್ಕೆ ಮತ್ತು ಬೇಯೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಮಳಬೇಕಾದ್ರೆ ಮೊಸರು ಮತ್ತು ನಿಂಬೆಹಣ್ಣನ್ನು ಹಾಕಬೇಕು. ಹಾಕಾದ್ಮೇಲೆ ಅಕ್ಕಿನ ಹಾಕಿದ್ದೀನಿ. ಈಗ ಅದು ಸ್ವಲ್ಪ ಬೇಯೋಕ್ಕೆ ಬಿಡೋಣ. ಕಡಿಮೆ ಸಿಮ್ಮಲ್ಲಿ ಇಟ್ಕೊಳ್ಳಿ, ಇಲ್ಲಾಂದರೆ ಬಿರಿಯಾನಿ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಕಡಿಮೆ ಸಿಮ್ಮಲ್ಲಿ ಇಟ್ಕೊಂಡು ಸ್ವಲ್ಪ ಟೈಮ್ ಕೊಟ್ಟು ನಿಧಾನಕ್ಕೆ ಬೇಯಿಸಿ ಕರಿಬೇಕು. ಚಿಕನ್ ಬಿರಿಯಾನಿ ಈಗ ದಮ್ ಕಟ್ಟಕ್ಕೆ ಇಡ್ತಾ ಇದ್ದೀನಿ. ಅಂದರೆ ಫುಲ್ ಎಲ್ಲ ಕಡಿಮೆ ಸಿಮ್ಮಿಟ್ಟು ಈ ರೀತಿ ಮೇಲ್ಗಡೆ ಒಂದು ಪ್ಲಾ ಪಾತ್ರೆಯನ್ನು ಮುಚ್ಚಿ ಈ ರೀತಿ ಏನಾದರೂ ಒಂದು ಈ ರೀತಿ ಏನಾದರೂ ಒಂದು ಭಾರ ಇರುವಂತಹ ಒಂದು ವಸ್ತುವನ್ನು ಇಡಬೇಕು.
ಬಿರಿಯಾನಿ ನೋಡಿ ಯಾವ ರೀತಿ ರೆಡಿಯಾಗಿದೆ ಅಂತ. ಯಾವಾಗಲೂ ಅಷ್ಟೇ ಅನ್ನವನ್ನು ಕದರಬೇಕಾದ್ರೆ ನಿಧಾನಕ್ಕೆ ಒಳಗಡೆಯಿಂದ ಕದ್ರಿ. ಅನ್ನ ಸಂಪೂರ್ಣವಾಗಿ ಬೆಂದಿದೆ. ಇವಾಗ ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿ ರೆಡಿಯಾಗಿದೆ. ಬಿರಿಯಾನಿ ಜೊತೆಗೆ ಬಿಸಿ ಬಿಸಿ ಕಬಾಬ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಎಸ್, ಅರ್ಧ ಕೆ ಜಿ ಕಬಾಬನ್ನು ಮಾಡ್ತಾಯಿದ್ದೀನಿ. ಬಿರಿಯಾನಿಯ ಮಸಾಲೆನ ತೊಗೊಂಡು ಒಂದು ಮೂರು ಸ್ಪೂನ್ ಇದಕ್ಕೆ ನೀಟಾಗಿ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ. ಚೆನ್ನಾಗಿ ಕೈಯಲ್ಲಿ ಕಲಸಾದ್ಮೇಲೆ ಕಬಾಬ್ ಪೌಡರ್ನ ಹಾಕ್ತಾಯಿದ್ದೀನಿ. ಅದನ್ನು ಸಹ ನೀಟಾಗಿ ಕೈಯಲ್ಲಿ ಕಲಸಿದ ಮೇಲೆ ಮ್ಯಾರಿನೇಟ್ ಮಾಡಬೇಕು. ಹಾಗಾಗಿ ಚೆನ್ನಾಗಿ ಕೈಯಲ್ಲಿ ಕಲಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆಯನ್ನು ತೆಗೆದು ಬಿಡ್ತಾಯಿದ್ದೀನಿ. ನಾನು ಆಲ್ರೆಡಿ ಬೇರೆ ರೀತಿ ಕಬಾಬ್ ಮಾಡೋದು ಹೆಂಗೆ ಅಂತ ನಾನು ಹೋದ ವಾರ ತೋರಿಸ್ಕೊಟ್ಟಿದ್ದೀನಿ. ಇದು ಸ್ವಲ್ಪ ಸಿಂಪಲಾಗಿ ಮಾಡೋದು, ಹಾಗಾಗಿ ಸ್ವಲ್ಪ ಅರ್ಜೆಂಟಾಗಿ ಸಿಂಪಲಾಗಿ ಮಾಡ್ಕೊತಾ ಇದ್ದೀನಿ. ಮೊಟ್ಟೆನ ಒಡೆದ್ಬಿಟ್ಮೇಲೆ ಒಂದು ಅರ್ಧ ಗಂಟೆ ನೆನೆಯಕ್ಕೆ ಬಿಡಬೇಕು. ಯಾವಾಗಲೂ ಕಬಾಬು ಅರ್ಧ ಗಂಟೆ ನೆನೆಯಕ್ಕೆ ಬಿಟ್ಟಾಗ ಮಸಾಲೆ ಎಲ್ಲ ತುಂಬ ಚೆನ್ನಾಗಿ ಇಟ್ಕೊಂಡಿರುತ್ತೆ. ಹಾಗಾಗಿ ಒಂದು ಅರ್ಧ ಗಂಟೆ ನಾನು ಅದನ್ನು ನೆನೆಯಕ್ಕೆ ಇಡ್ತಾಯಿದ್ದೀನಿ. ಈಗ ನೆಂದಾದಮೇಲೆ ಅದನ್ನು ಎಣ್ಣೆ ಬಿಸಿ ಮಾಡಿಟ್ಕೊಂಡು ಆ ಎಣ್ಣೆಗೆ ಕಬಾಬ್ಗಳನ್ನು ಹಾಕ್ಕೊಂಡಿದ್ದೀನಿ. ಕಬಾಬ್ ಬೇಯೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸ್ವಲ್ಪ ಗೋಲ್ಡ್ ಕಲರ್ ಬರೋವರೆಗೂ ನೀವು ನಿಧಾನಕ್ಕೆ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ಯಾವುದೇ ಆಗಲಿ, ನಾನ್ ವೆಜ್ ಆಗಲಿ ವೆಜ್ ಆಗಲಿ, ಅಡುಗೆಗಳು ಇಂತಿಷ್ಟು ಟೈಮನ್ನು ಹಿಡಿಯುತ್ತೆ. ಇವಾಗ ನಮ್ಮ ಕಬಾಬ್ ನೀಟಾಗಿ ಬೆಂದಿದೆ. ಕಬಾಬನ್ನು ಒಂದು ಪ್ಲೇಟ್ಗೆ ನಾನು ಎಲ್ಲ ಎತ್ತಾಕೊಂಡಿದ್ದೀನಿ. ಈಗ ಬಿರಿಯಾನಿ ರೆಡಿಯಾಗಿದೆ, ಕಬಾಬು ರೆಡಿಯಾಗಿದೆ. ಇದ್ರ ಜೊತೆಗೆ ಇನ್ನೊಂದು ಸ್ಪೆಷಲ್ ಐಟಮ್ ಬೇಕಾಗುತ್ತೆ. ಆ ಐಟಮ್ ಯಾವುದು ಅಂತ ನಾನಿವಾಗ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಮೊಸರು ಬಜ್ಜಿ. ಎಸ್, ಇಲ್ಲಿ ಮೊಸರು ಹಾಕಿದ್ದೀನಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಕೊರ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಮೊಸರು ತುಂಬ ಗಟ್ಟಿ ಅನ್ನಿಸ್ತಾ ಇತ್ತು, ನೀರು ಹಾಕ್ಕೊಳ್ಳೋರು ಹಾಕ್ಕೊಳ್ಳಿ. ಫೈನಲಾಗಿ ನನ್ನ ನಮ್ಮ ಬಿರಿಯಾನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು ಬಿರಿಯಾನಿ, ಮೊಸರು ಬಜ್ಜಿ ಮತ್ತು ಕಬಾಬು. ಸಂಡೇ ಸ್ಪೆಷಲ್ ಅನ್ನೋ ರೀತಿ ಸ್ಪೆಷಲ್ ಆಗೇ ಇತ್ತು. ನೀವು ಒಂದ್ಸಲ ಮನೇಲಿ ಟೈಮ್ ಸಿಕ್ಕಿದಾಗ ಮಾಡ್ಕೊಳ್ಳಿ. Thank you for watching. Thank you so much.